ನೀನು ದೇವರ ವಾಕ್ಯ ಸಾರ್ಬೇಕು. ಸಭೆಯಲ್ಲಿ ಕೇಳಿದೀಯಾ, ಕೇಳಿ ವಾಕ್ಯ ಓದ್ತಾ ಇದೆಯಾ ಪರ್ಸನಲ್ ಆಗಿ, ದೇವರು ನಿನ್ನ ಜೊತೆ ಮಾತನಾಡ್ತಾರೆ. ದೇವರ ವಾಕ್ಯ ನಿನ್ನ ಕುಟುಂಬದಲ್ಲಿ ಸಾರ್ಬೇಕು. ಗಂಡ ಹೆಂಡತಿ ದೇವರ ವಾಕ್ಯದ ವಿಚಾರಗಳನ್ನ ಧ್ಯಾನ ಮಾಡ್ಬೇಕು. ಕುಟುಂಬ ಮಕ್ಕಳಿಗೆ ನೀವು ಸಾರ್ಬೇಕು. ತಿಳಿಲಾರ್ದಂತ ಕುಟುಂಬ ಸದಸ್ಯರಿಗೆ ನೀವು ಸಾರ್ಬೇಕು. ಇದೊಂದು ಜವಾಬ್ದಾರಿ ರೀ. ಏನೋ ಸಭೆಯಲ್ಲಿ ಕೇಳಿದ್ವಿ ಅಲ್ಲಿಗೆ ಅಲ್ಲಿಗೆ ಅಂತ ಬಿಟ್ಟು ಬಿಡಬಾರ್ದು. ದೇವರ ವಾಕ್ಯವನ್ನು ಸಾರುವಂತದ್ರಲ್ಲಿ ಅನುಕೂಲದಲ್ಲಿಯೂ ಅನಾನುಕೂಲದಲ್ಲಿಯೂ ಕೂಡ ನಾವು ರೆಡಿಯಾಗಿರ್ಬೇಕು. ಸಭೆಯಲ್ಲಿ ಯಾವತ್ತೂ ಕೇಳ್ತಾ ಇದ್ವಿ, ಕೆಲವು ಜನ ವಿಶ್ವಾಸಿಗಳು ಲೈಫ್ಗಳು ಹಾಗೇನೆ, ಅವ್ರ ಲೈಫ್ ಎಲ್ಲ ಕೇಳ್ತಾನೆ ಕಳೀತಿರ್ತಾರೆ. ಯಾವತ್ತಾದ್ರೂ ನಿಮ್ಗೆ ಅನಿಸಿಲ್ವಾ ದೇವ್ರು ನನಗೆ ಪ್ರೇರೇಪಣೆ ಮಾಡ್ತಾ ಇದ್ದಾರೆ, ನನ್ನ ಕುಟುಂಬವಾಗಿ ನಾನು ಎಚ್ಚರಿಸಿ ಹೇಳ್ಕೊಳ್ಬೇಕು ಅಂತ? ಪಾಸ್ಟರ್ ಹೇಳ್ತಾರೆ, ಪ್ರಸಂಗದ ಮೂಲಕವಾಗಿ ದೇವರು ಮಾತನಾಡ್ತಾರೆ, ನಿನಗೂ ಅವಕಾಶ ದೇವರು ಕೊಟ್ಟಿರ್ತಾರೆ. ದೇವರು ಪಾಸ್ಟರ್ ಮೂಲಕನೇ ಮಾತಾಡ್ಬೇಕನ್ನುವಂಥದ್ದು ಏನಿಲ್ಲ ಅಲ್ಲ. ಸೇವಕರಾಗಿ ದೇವರ ಮೂಲಕ ಮಾತಾಡ್ತಾರೆ. ವಿಶ್ವಾಸಿಗಳಾಗಿ ನೀವು ಮನೆಯಲ್ಲಿದ್ದಾಗ ದೇವರ ಆತ್ಮ ಪ್ರೇರೇಪಣೆ ಮಾಡಿದ್ರೆ ವಾಕ್ಯ ನೀವು ಹಂಚಿರಿ, ನಿಮ್ಮ ಕುಟುಂಬದಲ್ಲಿ ಮಾತಾಡ್ರಿ. ಯಾಕಂದ್ರೆ ನಮಗೆ ವಾಕ್ಯ ಗೊತ್ತಿಲ್ಲ, ಕೆಲವು ಜನಕ್ಕೆ ಹೇಗೆ ಮಾತಾಡ್ತೀವಿ? ಬಹಳ ಜನ ಅಷ್ಟೇನೆ, ಸಭೆಗೆ ಬರ್ತೀವಿ ವಾಕ್ಯ ಅಂದ್ರೆ ಗೊತ್ತಿಲ್ಲ, ಸಭೆಗೆ ಬರ್ತೀವಿ ಪ್ರೇಯರ್ ಮಾಡೋದು ಗೊತ್ತಿಲ್ಲ, ಸಭೆಗೆ ಬರ್ತೀವಿ ಹೇಗೆ ದೇವರ ಜೊತೆ ಸಂಭಾಷಣೆ ಸಂತೋಷವಾಗಿ ಸ್ತುತಿಬೇಕು, ಸ್ತುತಿಸಿ ಅನ್ಯೋನ್ಯದಲ್ಲಿರ್ಬೇಕು ಗೊತ್ತಿಲ್ಲ. ಬಹಳ ಜನ ವಿಶ್ವಾಸಗಳು ಹೇಗೆ ಬೋಧನೆ ಮಾಡಕ್ಕಾಗುತ್ತೆ? ಸತ್ಯವಾದ ವಿಚಾರಗಳು ಆಳವಾಗಿ ಎಳೀಲಿಕ್ಕೆ ಎಲ್ಲ ಆಗುತ್ತೆ. ವಾಕ್ಯವನ್ನ ಸಾರ್ಬೇಕ್ರಿ. ಅಂತ್ಯ ಹತ್ತಿರವಾಗ್ತಾ ಇದೆ. ನನ್ನ ಕುಟುಂಬ ದೇವರಿಗೆ ಹತ್ತಿರವಾಗಬೇಕಾದ್ರೆ ಮೊದಲು ನಾನು ನನ್ನ ಕುಟುಂಬ ಸೇರಿ ವಾಕ್ಯಕ್ಕೆ ಹತ್ತಿರವಾಗಬೇಕು ನಾವು. Amen. Those the people who come near to the word of God, and definitely their life will be near to the Lord. ದೇವರಿಗೆ ಹತ್ತಿರವಾಗಿ ಇರ್ತವೆ. ವಾಕ್ಯಕ್ಕೆ ಹತ್ತಿರವಾಗಿರುವಾಗ ವಾಕ್ಯ ನಮ್ಮನ್ನ ಕಾಪಾಡ್ತದೆ, ವಾಕ್ಯ ನಮ್ಮನ್ನು ಮುಚ್ಚುತ್ತದೆ, ಕಾಪಾಡ್ತದೆ ವಾಕ್ಯ ದೇವರು. ಸೊ ಏನ್ ಮಾಡ್ಬೇಕು? ವಾಕ್ಯ ನಾವು ಸಾರ್ಬೇಕು, ಸ್ವಲ್ಪ ಸ್ವಲ್ಪ, ಅಲ್ಪ ಸ್ವಲ್ಪ. ಇವನ್ ನಮ್ಮ ಸ್ನೇಹಿತರ ಮಧ್ಯದಲ್ಲಿ ಕೂಡ ಯಾವ್ದಾದ್ರು ಅವಕಾಶಗಳು ಬಂದ್ರೆ ಬೈಬಲಲ್ಲಿ ಹೀಗೆ ಹೇಳ್ತದೆ, ಸತ್ಯವೇದದಲ್ಲಿ ಹೀಗೆ ಹೇಳ್ತದೆ, ಸತ್ಯವೇದದಲ್ಲಿ ಈ ರೀತಿ ಮಾತಾಡ್ತದೆ. ಸೊ ನಾನು there will many opportunities, right? ಹೇಳ್ಬೇಕಾದ್ರೆ ಹೇಳಿ. ಯಾವುದೋ ಮಾತುಗಳನ್ನ ತಗೊಂಡು ನಾವು ಎಷ್ಟು ಮಾತಾಡ್ತಿರ್ತೀವಿ ಇಲ್ವಾ? ಮಾತಾಡ್ತೀರಿ ಖಂಡಿತವಾಗ್ಲು. ಕೆಲಸಕ್ಕೆ ಬಾರದ ಮಾತುಗಳು, ಹರಟೆ ಮಾತುಗಳು, ಚಾಡಿ ಮಾತುಗಳು, ಇನ್ನೊಬ್ಬರ ಇವೆಲ್ಲ ವಿಚಾರಗಳು. There are many and many if I say so. ಅವೆಲ್ಲ ಬಿಟ್ಬಿಡೋಣ. ವಾಕ್ಯ ಸಾರೋದು ಸ್ಟಾರ್ಟ್ ಮಾಡೋಣ್ರಿ. ವಾಕ್ಯ ಸಾರೋಣ. ವಾಕ್ಯ ಸಾರಿದ್ರೆ ನನ್ನ ಬಾಯಿ ದೇವರ ಆಶೀರ್ವಾದ ಮಾಡುತ್ತೆ. ವಾಕ್ಯ ಸಾರಿದ್ರೆ ನನ್ನ ಮನಸ್ಸು ಕ್ಲೀನ್ ಆಗುತ್ತೆ. ವಾಕ್ಯ ನಾವು ಸಾರುವುದ್ರಲ್ಲಿ ಬ್ಯುಸಿ ಆಗ್ಬೇಕು. ಅನೇಕ ಸಾರಿ ಕೇಳಿರುವಂತ ವಾಕ್ಯದಲ್ಲಿ ದೃಢವಾಗಿರುವಂತ ಬೈಬಲ್ ಹೇಳುತ್ತದೆ, ದೃಢವಾಗಿದ್ದೀನಿ, ಅದರಿಂದ ನನ್ನ ಲೈಫ್ ಚೇಂಜ್ ಆಗ್ಬೇಕಾದ್ರೆ ನಾನು ಮೆಡಿಟೇಟ್ ಮಾಡ್ಬೇಕು, ನನ್ನ ಕುಟುಂಬಕ್ಕೆ ಬೋಧನೆ ಮಾಡ್ಕೋಬೇಕು, ನನ್ನ ಸಂಬಂಧಿಕರಿಗೆ ಬೋಧನೆ ಮಾಡ್ಕೋಬೇಕು, ನನ್ನ ಫ್ರೆಂಡ್ಸ್ಗೆ ನಾನು ಬೋಧನೆ ಮಾಡ್ಕೋಬೇಕು ಅಲ್ವಾ? ಅನೇಕ ಜನಗಳು ಜೀವಿತ ಹೇಗಿದೆ ಗೊತ್ತಾ? ಮರುಭೂಮಿ ಸೀಳೋಗಿರ್ತದಲ್ಲ, ನೀರಿಗೋಸ್ಕರವಾಗಿ ಕಾಯ್ತಾ ಇದೆ, ಗೊತ್ತಿಲ್ಲ, ಕಾಣ್ತಾ ಇಲ್ಲ ಅಷ್ಟೇ. ಮರುಭೂಮಿ ಹೆಂಗೆ ಸೀಳಿರ್ತದೆ, ಬಾಯಿ ತೆರೆದಿರ್ತದೆ, ಹಾಗೆ ಲೈಫ್ಗಳು. ಯಾವಾಗ ನಾವು ಸಾರ್ತೀವಿ ವಾಕ್ಯ, ಅದಕ್ಕೆ ತೃಪ್ತಿಯಾಗ್ತದೆ.
ತೀರ್ಮಾನ ಮಾಡ್ಬೇಕು ಇವತ್ತು ನಾವುಗಳು. ಯೌವನಸ್ಥರಿಗೆ ಎಷ್ಟು ಆಪರ್ಚುನಿಟಿ ಬರ್ತದೆ. ಇವತ್ತು ಕ್ರೈಸ್ತ ಯೌವನಸ್ಥಗಳು ನಾವಿರ್ತೀವಲ್ಲ, ನಮ್ಮ ಮಧ್ಯದಲ್ಲೇ ಮಾತಾಡ್ಕೊಳ್ಳೋಣ್ರಿ. ಎಷ್ಟು ಜನ ಯೌವನಸ್ಥರು ಒಂದು ಅವ್ರಿಗೆ ಫೇಮಸ್ ಏನಾದ್ರೂ ಇಷ್ಟ ಇದ್ದಂತ ವಿಚಾರಗಳು ಮಾತಾಡ್ಕೊಂಡು ಹೋದ್ರೆ ಎಷ್ಟು ಟೈಮ್ ಸ್ಪೇರ್ ಮಾಡ್ತೀವಿ ನಾವು, ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ, ಸ್ಪೇರ್ ಮಾಡ್ತೀವಿ ಯೋಚನೆ ಮಾಡೋಣ. ಟೈಮ್ ಕಳೀತಿರ್ತೀವಿ, ಮಾತಾಡ್ತಾನೆ ಇರ್ತೀವಿ, ಅದು ಟೈಮ್ ಆಗೋದಿಲ್ಲ. ಫೋನ್ಗಳು ಎಷ್ಟು ಮಾತಾಡ್ತಿರ್ತೀವಿ, ಗೇಮ್ಸ್ ಅಂತ ಮಾತಾಡ್ಕೊಂತ ಎಷ್ಟು ಇರ್ತೀವಿ, ಅಲ್ಲಲ್ಲಿ ಕೂತ್ಕೊಂಡು ಮಾತಾಡುವಂತ ವಿಚಾರಗಳು ಎಷ್ಟು ಇರ್ತದೆ. ದೇವರ ಸನ್ನಿಧಿಯಲ್ಲಿ ನಾವೇನ್ ಮಾಡ್ಬೇಕು? ಕರ್ತನ ಮಾತುಗಳನ್ನ ಮಾತಾಡ್ಬೇಕು. ದೇವರು ನಮಗೆ ಹತ್ತಿರವಾಗಿರುವಂತ ನೀವು ಬಾಯಲ್ಲಿ ದೇವರ ಮಾತುಗಳು ಬಂದ್ರೆ ಖಂಡಿತವಾಗ್ಲೂ ಅದೇ ಬಾಯಲ್ಲಿ ದೇವರ ಆಶೀರ್ವಾದ ಬರ ಮಾಡ್ತಾನೆ. ಆಮೆನ್. ನಿನ್ನ ಬಾಯಲ್ಲಿ ದೇವರ ಮಾತುಗಳು ಬಂದ್ರೆ ಖಂಡಿತವಾಗ್ಲೂ ಅದೇ ಬಾಯಲ್ಲಿ ದೇವರು ಅತಿಶಯವಾದ ಸೌಖ್ಯ ಕಾರ್ಯಗಳನ್ನ ಬರ ಮಾಡ್ತಾನೆ. ಸುವಾರ್ತೆ ಕಾರ್ಯಗಳನ್ನ, ದೇವರ ವಾಕ್ಯ ಕಾರ್ಯಗಳನ್ನ ನಾವು ಮಾತಾಡಬೇಕು. ಎಲ್ಲೇ ಇರಲಿ ಸಹೋದರ ಸಹೋದರಿಯರೇ, ನನಗೆ ಅವಕಾಶವಿಲ್ಲ ಅಂತ ಅನ್ಕೊಳ್ಬೇಡಿ. ಅವಕಾಶ ಅನ್ನುವಂಥದ್ದು you create some opportunity. You know there is a saying, don't wait for the opportunity, you create the opportunity ಅಂತ. ಅವಕಾಶ ಬರುತ್ತಂತ ಕಾಯ್ಬೇಡ, ನೀನು ಸೃಷ್ಟಿ ಮಾಡ್ಕೋ ಅವಕಾಶ ನಿನ್ನ ಮನೆಯಲ್ಲೇ ದೇವರು ಕೊಟ್ಟಿದ್ದಾರೆ. That is your mission field. ನಾನು ಯಾವಾಗ ಸಭೆಯಲ್ಲಿ ಹೇಳ್ತಾ ಇರ್ತೀನಿ, the first mission field is where you are standing right now ಅಂತ. ನೀನು ಇರುವ ಸ್ಥಳ ನಿನ್ನ ಮೊದಲನೇ ಸೇವಾ ಕ್ಷೇತ್ರ, ನಿನ್ನ ಮನೆ ಅದು ಸೇವಾ ಕ್ಷೇತ್ರ, ನಿನ್ನ ಕುಟುಂಬದವರು ನಿನ್ನ ಸೇವಾ ಕ್ಷೇತ್ರ, ನಿನ್ನ ಸಮಾಜದವರು ಆತ್ಮಿಕವಾಗಿ ಇರ್ಬೇಕಂತ ಬಯಸ್ತಾ ಇರುವಂತ ನಿನ್ನ ಸೇವಾ ಕ್ಷೇತ್ರ. You do there itself. ಮಾತಾಡು ವಾಕ್ಯವನ್ನ, ವಾಕ್ಯ ಎತ್ಕೊಂಡು ಮಾತಾಡು. ಸಮಟೈಮ್ಸ್ ನಾವು ಹೋಗ್ತಾ ಇರ್ತೀವಿ, ಏನೋ ನಂಬ್ತಿರಲ್ಲ ಗೊತ್ತಿಲ್ರಿ, ಹಂಗಿದಾರೆ ಜನ. ಅವ್ರ ವಾಕ್ಯ ಯಾವಾಗ ಓದ್ತಾರೆ, ಯಾವಾಗ ಹೇಳ್ತಾರೆ. ಸಭೆಗೂ ಕೂಡ ಅನೇಕರು ಸತ್ಯವೇದನ ತೆಗೆದುಕೊಂಡು ಬರಲ್ಲ, <laughs> ಬೈಬಲ್ ತಗೊಂಡು ಬರಲ್ಲ ಅನೇಕ. ವಾಕ್ಯ ಎಲ್ಲಿರ್ತದೆ ಅವರಲ್ಲಿ? ಕೇಳ್ತಾ ಇರ್ತಾರೆ, ಒಂದು ಕಿವಿಯಲ್ಲಿ ಕೇಳಿ ಮತ್ತೊಂದು ಕಿವಿಯಲ್ಲಿ ಬಿಟ್ಬಿಟ್ಟು ಅಯ್ಯೋ ಅಷ್ಟೇ ಲೈಫ್. ವಾಕ್ಯ ನಮ್ಮಲ್ಲಿದ್ರೆ ಆ ಭಾರ ಬರುತ್ತೆ, ಭಾರ ಲೋಕದಲ್ಲಿರುವಂತ ಜನಗಳಿಗೋಸ್ಕರ ಭಾರ ಬರ್ತದೆ. ನನ್ನ ಕುಟುಂಬದಲ್ಲಿ ಮೊದಲುಗೊಂಡು ಎಲ್ಲ ಕಡೆ ಸ್ಪ್ರೆಡ್ಸ್ ಹಾಗೆ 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 ಟ್ರಾವೆಲ್ ಆಗ್ತದೆ. ಒಂದ್ಸಾರಿ ದೇವರ ಜೊತೆ ನನ್ನ ಜೊತೆ ನನ್ನ ಜೀವಿತ ಪ್ರಾರಂಭವಾಗಿ, ವಾಕ್ಯ ಜೊತೆ ನಮ್ಮ ಜೀವಿತ ಪ್ರಾರಂಭವಾಗಿ, ವಾಕ್ಯ ಹೇಳುವಂತ ಒಂದು ಅಂಶಗಳು ನಮ್ಮ ಜೊತೆ ಪ್ರಾರಂಭವಾಗಿ ಹೋಗ್ತಾ ಇದ್ರೆ ಹಾಗೆ ಟ್ರಾವೆಲ್ ಮಾಡ್ಕೊಂಡು ದೇವರು ನಡೆಸ್ಕೊಡ್ತಾರೆ. ಏಮೇನ್. ಅದು ಆತನ ಕೆಲಸ. ಜನ ನಾವು ತೀರ್ಮಾನ ಮಾಡಿ ಕರ್ತನ ಒಪ್ಪಿಸಿ ಪ್ರಾರ್ಥನೆ ಮಾಡಿ, ದೇವರ ಸ್ತೋತ್ರ. ಇವತ್ತು ವಾಕ್ಯವನ್ನು ಕೇಳಿದ್ವಿ, ದೇವರ ವಾಕ್ಯವನ್ನು ಸಾರ್ಬೇಕು. ನಾವು ನಂಬಿಕೆಯಿಂದ ನಮ್ಮ ಜೀವಿತದಲ್ಲಿ ಮುಂದೆ ಸಾಗಿ ಹೇಳಿದ ಎಲ್ಲ ಯೌವನಸ್ಥ ಮಕ್ಕಳು, ಎಲ್ಲ ಕುಟುಂಬದವರು, ಎಲ್ಲ ಆತ್ಮಿಕರನ್ನು ಬಲಪಡಿಸಿ ಸಾಕ್ಷಿಯಾಗಿ ನಿಲ್ಲಿಸಿ. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.